ಆತ ಕಂಪನಿಗಾಗಿ ಹೊಸ ಯಂತ್ರ ಖರೀದಿಗೆ ಅಂತ ಕೋಟಿಗಟ್ಟಲೆ ಹಣ ತಂದಿದ್ದ. ಕೌಂಟಿಂಗ್ ಮಷೀನ್ನಲ್ಲಿ ಹಣ ಎಣಿಸ್ತಿದ್ದ ಅಷ್ಟೇ. ದಿಢೀರಂತ ಬಂದ ಐದಾರು ಜನರಿದ್ದ ಗ್ಯಾಂಗ್ ಹಲ್ಲೆ ಮಾಡಿ ರಾಬರಿ ಮಾಡಿದೆ. ಅಸಲಿಗೆ ಈ ದರೋಡೆ ಪ್ರಕರಣವೇ ನಿಗೂಢವಾಗಿದೆ.
Bengaluru ಇನಲ್ಲಿ ಹಾಡಹಗಲೇ ರಾಬರಿ ಆಗಿರುವಂತಹ ಘಟನೆ ವಿದ್ಯಾರಣ್ಯಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂಥದ್ದು.
ಸದಾ ಜನರಿಂದಲೇ ಗಿಜಿಗಿಜಿ ಅನ್ನೋ ರಸ್ತೆ, ವಾಹನಗಳ ಓಡಾಟ ಹೆಚ್ಚಿರೋ ರೋಡು. ಈ ರಸ್ತೆಯಲ್ಲಿರೋ ಇದೇ ಬಿಲ್ಡಿಂಗ್ನಲ್ಲಿ ಬಿಗ್ ರಾಬರಿ ಆಗಿದೆ. ಈ ದರೋಡೆ ಹತ್ತಾರು ಅನುಮಾನಕ್ಕೂ ಕಾರಣವಾಗಿದೆ. ವಿದ್ಯಾರಣ್ಯಪುರದಲ್ಲಿ ಹಾಡಹಗಲೇ 2 ಕೋಟಿ ಹಣ ರಾಬರಿ. ಕ್ರಿಪ್ಟೋ ಕರೆನ್ಸಿ ಕತೆ, ಹತ್ತಾರು ಅನುಮಾನ. ಪ್ರತಿನಿತ್ಯ ಸಾವಿರಾರು ವಾಹನಗಳ ಸಂಚಾರ, ಲಕ್ಷಾಂತರ ಜನರ ಓಡಾಟ. ಒಂದು ಸಣ್ಣ ಸೌಂಡ್ ಬಂದ್ರೂ ಅಲರ್ಟ್ ಆಗೋ ಜನ. ಇದು ವಿದ್ಯಾರಣ್ಯಪುರದ MS Palya circle. ಇಂಥ ಜನನಿಬಿಡ ಏರಿಯಾದಲ್ಲೇ ಹಾಡಹಗಲೇ 2 ಕೋಟಿ ಹಣ ರಾಬರಿಯಾಗಿದೆ. ಕೆಂಗೇರಿ ಮೂಲದ ಶ್ರೀಹರ್ಷ ತಮ್ಮ ಕಂಪನಿಗೆ ಹೊಸ ಯಂತ್ರ ತರಲು ಹಣ ಸಿದ್ಧ ಮಾಡಿಕೊಂಡಿದ್ರು. ಆದರೆ ಈ ಹಣವನ್ನ ಕ್ರಿಪ್ಟೋಗೆ ಕನ್ವರ್ಟ್ ಮಾಡಲು ಸ್ನೇಹಿತರ ಮೂಲಕ ಪರಿಚಯವಾಗಿದ್ದ ಬೆಂಜಮಿನ್ ಅನ್ನೋರನ್ನ ಭೇಟಿ ಮಾಡಿದ್ರು. ಜೂನ್ 25ರ ಸಂಜೆ 4 ಗಂಟೆಗೆ MS Palya circle ಬಳಿ ಇರುವ AK enterprises ಶಾಪ್ಗೆ ಬಂದು 2 ಕೋಟಿ ಹಣವನ್ನ ಕೌಂಟಿಂಗ್ ಮೆಷಿನ್ನಲ್ಲಿ ಕೌಂಟ್ ಮಾಡ್ತಿದ್ರು. ಈ ವೇಳೆ ಏಕಾಏಕಿ 6ರಿಂದ 7 ಜನರ ಟೀಮ್ ಮಾರಕಾಸ್ತ್ರಗಳನ್ನ ಹಿಡ್ಕೊಂಡು ಶಾಪ್ಗೆ ಎಂಟ್ರಿ ಕೊಟ್ಟಿತ್ತಂತೆ.
ಸದ್ಯಕ್ಕೆ ಘಟನೆ ನಡೆದಂತಹ ಸ್ಥಳದಲ್ಲಿ ನಾನು MS Palya ಸರ್ಕಲ್ನಲ್ಲಿರುವಂತಹ ಇದೇ ಒಂದು ಕುಂದನ್ ಎಲೆಕ್ಟ್ರಾನಿಕ್ಸ್ ಕಟ್ಟಡ ಏನಿದೆ, ಒಂದು ಎಲೆಕ್ಟ್ರಾನಿಕ್ ಶಾಪ್ ಇರುವಂತಹ ಕಟ್ಟಡ. ಈ ಕಟ್ಟಡದ ಮೊದಲನೇ ಮಹಡಿಯಲ್ಲಿ AK enterprises ಅಂತ ಇದೆ. ಜೂನ್ 25ನೇ ತಾರೀಕು AK enterprises shop ಏನಿದೆ, ಈ ಶಾಪ್ ಒಳಗಡೆ ಸಂಜೆ 4:30ಕ್ಕೆ ಘಟನೆ ನಡೆದಿರುವಂಥದ್ದು.
ಇದೇ ಶಾಪ್ ಒಳಗಡೆ ಎಂಟ್ರಿ ಕೊಟ್ಟ ಆಗಂತಕರು ಶ್ರೀಹರ್ಷ ಮೇಲೆ ಹಲ್ಲೆ ಮಾಡಿ ಬಳಿಕ ಕುತ್ತಿಗೆಗೆ ಚಾಕು ಹಿಡಿದು ಹೆದರಿಸಿದ್ದಾರೆ. 2 ಕೋಟಿ ಹಣ ಹಾಗೂ 4 ಮೊಬೈಲ್ ಫೋನ್ಗಳನ್ನ ಚೀಲದಲ್ಲಿ ತುಂಬಿಕೊಂಡು ಎಸ್ಕೇಪ್ ಆಗಿದ್ದಾರೆ. ಬಳಿಕ ಶಾಪ್ನ ಶಟರ್ ಎಳೆದು ಹೊರಬರ್ತಿದ್ದಂತೆ ಬೆಂಜಮಿನ್ ಮತ್ತು ಆತನ ಇಬ್ಬರು ಸ್ನೇಹಿತರು ಕೂಡ ಓಡಿ ಹೋಗಿದ್ದಾರೆ.
ಸದ್ಯ ವಿದ್ಯಾರಣ್ಯಪುರ ಪೊಲೀಸರು ರಾಬರಿ ಪ್ರಕರಣ ದಾಖಲಿಸಿ ಬೆಂಜಮಿನ್ ಮತ್ತು ಆತನ ಸ್ನೇಹಿತನನ್ನ ಬಂಧಿಸಿ ವಿಚಾರಣೆ ನಡೆಸ್ತಿದ್ದಾರೆ. ಆದರೆ ಈ ಆರೋಪಿಗಳು ತಮಗೇನೂ ಗೊತ್ತಿಲ್ಲ ಅಂತಿದ್ದಾರೆ. ಇನ್ನು ಘಟನೆ ಬಗ್ಗೆ ಸಾಕಷ್ಟು ಅನುಮಾನ ಕೂಡ ಇದೆ. ದೊಡ್ಡ ಮೊತ್ತದ ಹಣದ ವ್ಯವಹಾರದ ಬಗ್ಗೆ ಖದೀಮರಿಗೆ ಗೊತ್ತಾಗಿದ್ ಹೇಗೆ? ಶಾಪ್ನಲ್ಲಿದ್ದವರೇ ಇದರಲ್ಲಿ ಭಾಗಿಯಾಗಿದ್ರ? ಹೀಗೆ ಹತ್ತಾರು ಅನುಮಾನಗಳಿದ್ದು ಅಸಲಿ ರಾಬರಿ ಆರೋಪಿಗಳು ಸಿಕ್ಕರೆ ಪ್ರಕರಣದ ಅಸಲಿಯತ್ತು ಬಯಲಾಗಲಿದೆ. ಪ್ರದೀಪ್ ಚಿಕ್ಕಾಟಿ, TV9, Bengaluru.